ಇವನ್ಗೆ ಎರಡಲ್ಲಿ ಮುಂದೆ ಇದೆ, ಎರಡ್ ಸಲ ಬ್ರೇಕ್ ಹಾಕಿದ್ರೆ ನೀಟ್ ಆಗುತ್ತೆ.
ಮೂರ್ ಗಂಟೆಲಿ ನಡೆಯಕ್ ಸ್ಟಾರ್ಟ್ ಮಾಡ್ಕೊಂಡು ನಾಲ್ಕ್ ಗಂಟೆಗೆ ನಮ್ಮ ಮನೆಗ್
ನೋಡ್ಕೊಂಡೆ ಬಂದ್ಬಿಟ್ಟೆ.
ಆದ್ರೆ ವಾರಕ್ಕೆ ಒಂದೇ ಸಲ ಸ್ನಾನ ಮಾಡೋದು.
ಕೆಂಚ. ಅಯ್ಯೋ.
ನೋಡಿ.
ಏ, ಹೆಂಗೆ ಹೆಂಗೆ?
ಬೇಕು ಬೇಕು ಅಂತಾನೆ ಹೊಡೆಯೋದು ಇವನು.
ಎಲ್ಲ.
ಎಡು ಬೇಡ ನೋಡಿ, ನಾವು ಬಂದ್ ಇಷ್ಟೊತ್ತಾಯ್ತು, ಇವಾಗ ಬರ್ತಾವೆ. ನಿಂಗಿದು ಬೇಕಿತ್ತ ಮಗನೇ? ಅನ್ನ ಸಾಂಬಾರು. ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತು ಏನಿಬ್ಬರೇ ಬೆಳಗ್ಗೆ ಬೆಳಗ್ಗೆ ಹಿಂಗ್ ನಿಂತ್ಕೊಂಡಿದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಅಪ್ ಆಗಿ ರೆಡಿ ಆಗಿ I drama ಮಾಡ್ತಾವ್ರ ನೋಡ್ರಿ ಇಲ್ಲಿ.
ಬಾಯ್ ಭಾಗ್ಯ, ಬಿಟ್ಟೋಗ್ತೀನಿ ಭಾಗ್ಯ.
ನಾನ್ ಬರಕಲ್ಲ ಅಂದ್ಮೇಲೆ ನಿನ್ನೊಂದ್ ಕರ್ಕೊಂಡ್ ಹೋಯ್ತಾ ಇರೋದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಿನ್ ಡ್ರಾಮಾ ಸಾಕು.
ಆದ್ರೂ ಬಿಟ್ಟೋಗಕ್ ಮನ್ಸೇ ಬರ್ತಾ ಇಲ್ಲ ಭಾಗ್ಯಮ್ಮ ನಿನ್ನ. ನೀನು ಬರ್ಬೇಕಾಗಿತ್ತು.
ಆಮೇಲೆ ಏನ್ ಕೆಲ್ಸ ಗೊತ್ತಾ? ಅದು ಇದು ತಿಂದು ಹಾಳ್ ಮಾಡ್ಕೊಬಿಡಿ ಹೊಟ್ಟೆಯ. ಹೊಟ್ಟೆ ಚೆನ್ನಾಗಿ ಇಟ್ಕೊ ಬನ್ನಿ. ಒಂದೇ ಒಂದ್ ತಟ್ಟೆ ಇಡ್ಲಿ ತಿನ್ನಿ. ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಚಿಕನು ಮಟನು ಅದು ಇದು ಅಂದ್ಬಿಟ್ಟು ಏನೇನೋ ತಿಂದು ಹೊಟ್ಟೆ ಹಾಳ್ ಮಾಡ್ಕೊಬಿಡಿ.
ಮಾ ಎರಡ್ ಬೇಕು. ಒಯ್ತರದು ತಿನ್ನಕ್ಕೆ.
ಒಂದೊಂದ್ ಪೀಸ್ ತಿನ್ಕೊಂಡು ಚೆನ್ನಾಗಿರಿ.
ಸೊ ಭಾಗ್ಯಮ್ಮ ಇವತ್ತು ಬರ್ತಾ ಇಲ್ಲ. ಇದಿಷ್ಟು ಜನ ನಾವು ಹೋಗ್ತಾ ಇದೀವಿ. ಸೊ ಎಲ್ಲಿ ಹೋಗ್ತಾ ಇದೀವಿ, ಯಾಕೆ ಹೋಗ್ತಾ ಇದೀವಿ ಎಲ್ಲಾನು ಹೇಳ್ತೀವಿ. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಮಿಸ್ ಮಾಡಿ.
ನಿನ್ ಮಗಂಗ್ ಹೇಳು.
ತುಂಬಾ ಫನ್ ಇರುತ್ತೆ ಅಂಡ್ ಎಂಜಾಯ್ ಮಾಡಿ.
ನಿನ್ ಮಗಂಗ್
ಅಂಡ್ ಫೈನಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಆಯ್ತು
ಸೋನು. ಸೋನು ಸೋನು
ಅಕ್ಕ
ಹಿಂದೆ ಕುತ್ಕೊಂಡು ಇವಾಗ ಕಿತ್ತಾಡ್ತಾವೆ.
ಏನು ಅವಾಗ ನಮ್ನ
ಎದೊಳಿ ಎದೊಳಿ ಎದೊಳಿ,
ಟಿಫನ್
ಕೆದೊಳಿಸ್ತೆ
ಹೆಣ್ಮಕ್ಳು ಕಾರಲ್ಲಿ ನಿದ್ದೆ ಮಾಡ್ಬಾರ್ದು.
ಎಲ್ಲ ಮುಗಿಸ್ಕೊಂಡು ಇವಾಗ ಹಾಸನ್ ಹತ್ರ ರೀಚ್ ಆಗಿದೀವಿ.
ಮನ್ಕೋಬಾರ್ದು.
ಸೊ ಇನ್ನು ನಿದ್ದೆ ಎಳೀತಾ ಇದೆ ಆಕ್ಚುಲಿ, because ಬೆಳಗ್ಗೆ ಒಂದು ಐದುವರೆಗೆ ಎದ್ದು ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಟೈಮೇ ಆಗೋಗಿತ್ತು. ಸೊ ಇವ್ರು ನೋಡಿದ್ರೆ ಹಿಂದೆ ಕಿತ್ಕೊಂಡು ಥೂ ಕೂತ್ಕೊಂಡು ಕಿತ್ತಾಡ್ತವ್ರೆ,
ಸೋನು
ಕಿತ್ಕೊಂಡು
ಸೋನು ಸೋನು
ಕಿತ್ಕೊಂಡು ಅಲ್ಲ ಕೂತ್ಕೊಂಡು.
ಮುಂದಕ್ ಹೋಗ್ರಿ.
ಮುಂದೆ
ಏನ್ ಮುಂದಕ್ಕೆ ಹೋಗ್ರಿ, ಆ ಕಡೆ ಇದ್ದವಳೆ ಈ ಕಡೆ ಕುಣ್ಸ್ಬಿಟ್ಟು ಮುಂದಕ್ಕೆ ಹೋಗ್ರಿ ಅಂತೆ.
ಕ್ಯಾಮ್ರಾ ಮುಂದಕ್ ಮಾಡು, ಇದನ್ ಮುಂದಕ್ ಮಾಡ್ಕೋ, ಸ್ಕ್ರೀನು ಕ್ಯಾಮ್ರಾ ಹಿಂದೆ ಮಾಡ್ಕೋ.
ಎದೊಳ್ರಿ ಮೇಲೆ,
ಸೋನು
ಏನೋ
ಹೆಣ್ಮಕ್ಳು ಕಾರಲ್ಲಿ ಮಲ್ಕೋಬಾರ್ದು, ಎದೊಳಿ.
ಏನ್ ಏನು ನಿದ್ ಹಾ ಕರೆಕ್ಟ್. ಹ್ಮ್ ಹೆಣ್ಮಕ್ಳು
ಅಯ್ಯೋ
ಮನೆ
ಕಾರಲ್ಲಿ ಮನ್ಗ
ಹಾಳ್ಗೆರಿವ ಅಂತ ಹೋಗಿ ಮಕ್ಕೆ.
ಕೆಳಗ್ ಬಿಟ್ಟಿದೀನಿ ತಾನೆ, ಸುಮ್ಮನೆ
ನೀನ್ ಅವಾಗ್ಲೇ ನಾವ್ ಮಲಗಿದ್ವಿ ತಾನೆ ಸೋನು?
ನಮಗ್ ನಿದ್ದೆ ಕೊಟ್ಟಿಲ್ಲ ನೀವ್ ಇವಾಗ, ಅವಾಗೆ ಇವಾಗ ನೀವು ನಿದ್ದೆ ಮಾಡಂಗಿಲ್ಲ.
ಇಲ್ಲ ಒಂದ್ ನಿಮಿಷ, ಅವಾಗ್ಲೇ ನಾವ್ ಮನ್ಗಿದ್ವಿ ತಾನೆ? ಮಲಗಿದ್ವೋ ಇಲ್ವೋ? ಯಾಕೆ ಎದೊಳಿಸ್ತೆ ನಮ್ನ
ನಂಗ್ ಬೇಜಾರಾಯ್ತಿತ್ತು ಅದಕ್ಕೆ. ಮಾಮ ಮಾ
ಅಣ್ಣ?
ಮಾಡಿ ತಿರ್ಗ
ಆಗ್ಲೇ ಬೇಜಾರಾಯ್ತು.
ಸುಮ್ನೆ ಬರ್ಬೇಕು. ಅವಾಗ್ಲಿಂದ ನಾನು ನೋಡ್ತಾ ಇದ್ದೀನಿ, ಕಯ್ಯ ಪಯ್ಯ
ಅವರು
ಹಾ ಹಾ ಅದೇನೋ ಹೇಳ್ತಾಳೆ ಹೇಳಿ.
ಕಯ್ಯ ಪಯ್ಯ ಕಯ್ಯ
ಅವ್ರ ಅವಾಗ್ಲೇ ಅವ್ರಿಬ್ರು ಮಲ್ಗಿದಾಗ ನಂಗ್ ಬೋರ್ ಆಗ್ತಿತ್ತು.
ಏ ಒಂದ್ ಕೆಲ್ಸ ಮಾಡ್ಲಾ, ಮಧ್ಯ ರೋಡಲ್ಲಿ ನಾನ್ ಹಾಕ್ಬಿಟ್ಟು ನಾನೇ ಮನಿಕೊಂಬಿಡ್ಲಾ?
ಅವಾಗ್ಲೇ ಯಾಕೆ ಎದ್ದೊಳ್ಸೋದು ಕೇಳಿ ಅಣ್ಣ, ಅವಾಗ್ಲೇ ಯಾಕೆ ಎದ್ದೊಳ್ಸೋದು? ನಮ್ಗೆ ಇವಾಗ ಮನಿಕೋಬಾರ್ದವಳು ಅಷ್ಟೇ.
ಇವಾಗ ಯಾರು ನನ್ನ ಮುಟ್ಟಿದ್ರೆ ನಿಂದ ಐನೂರು ರೂಪಾಯಿ ನನ್ನ ಹತ್ರ ಐತೆ.
ಏ ಮ- ಮಡಿಕೊಳ್ಳಿ ಬಿಡು. ನೋಡಿಕೋ ಅಣ್ಣ, ಇವ್ಳು ನಿದ್ದೆ ಮಾಡ್ಬಾರ್ದು.
ಏನೇನು
ಐನೂರು ರೂಪಾಯಿ ನನ್ನ ಹತ್ರ ಐತೆ.
ಐನೂರು ರೂಪಾಯಿ
ಈ ಕಡೆ ತೋರ್ಸು.
ಐನೂರು ರೂಪಾಯಿ.
ಐನೂರು ರೂಪಾಯಿ ನಂದು ಅವಳ ಹತ್ರ ಇದೆ ಅಂತೆ, ಅವಳದ್ ಇಪ್ಪತ್ತೈದು ಸಾವಿರ ನನ್ನ ಹತ್ರ ಇದೆ. ಈಗ ಮಾತಾಡು. ಏನಮ್ಮ?
ಏನಿಲ್ಲ.
ಏನಿಲ್ಲ, ವಾಯ್ಸ್ ಇಲ್ಲ.
ಸರಿ ಆಯ್ತು, ನಾನು ಡಿಸೆಂಟ್ ಸುಮ್ನೆ ಮನಿಕತ್ತೀನಿ.
ನಾವ್ ನಾವ್ ಹೆಂಗೆ ಮಲ್ಗಿ
Decent ಆಗಿ ಮಲ್ಕೋಬಾರ್ದು ಅಂತ ಹೇಳ್ತಾ ಇರೋದು.
ಯಾಕ್ ಮಮ್ಮ ನಂಗ್ ನಿದ್ದೆ ಬರ್ತೈತಿ?
ಅಣ್ಣ ನಿದ್ದೆ ಮಾಡಕ್ ಬಿಡ್ಬೇಡ.
ಕಾಮಿಡಿ ಏನ್ ಗೊತ್ತೇನೋ, ಇವನ್ಗೆ ಎರಡಲ್ಲಿ ಮುಂದೆ ಇದೆ, ಎರಡ್ ಸಲ ಬ್ರೇಕ್ ಹಾಕಿದ್ರೆ ನೀಟ್ ಆಗುತ್ತೆ. ಅವಳಿಗೆ ಎರಡ್ ಹಿಂದೆ ಇದೆ, ಅದು ಬ್ರೇಕ್ ಹಾಕಿದ್ರೆ ಮುಂದಕ್ಕೆ ಬರುತ್ತೆ.
ಮುಂದೆ ಬರುತ್ತೆ.
ಬ್ಲೇಕ್ ಹಾಕಿದ್ರೆ ಬ್ಲೇಕ್
ಏನೋ ಒಂದ್ ಹಾಕಿದ್ರೆ ಬರ್ತದ.
ಬ್ರೇಕ್.
I ಮನಿಕೊಳ, ಆಯ್ತು ಮನಿಕೊಳ.
ಏ ನಮಗ್ ನಿದ್ದೆ ಬರ್ತಾ ಇಲ್ಲ ಸೋನು. ಆಗಲ್ಲ ಸೋನು. ಮಲಿಕಬೇಡ.
ಜ್ಯೂಸ್ ಕುಡಿಯೋಣ ಅಂತ ನಿಲ್ಸ್ಬಿಟ್ಟು
ನಿದ್ದೆ ಮಾಡ್ತಾವ್ರೆ ಮಮ್ಮ.
ಒಂದ್ ಸ್ವಲ್ಪ ಮಕ ತೋರ್ಸಿ. ನಿಮ್ಮೆ ನಂಬ್ಕೊಂಡು ಇಷ್ಟ್ ಜನ ಬಂದಿದ್ದೀವಿ.
ಲಾಲಿಪಾಪ್ ಕುಡಿಲಿ.
ಹಿಂಗೆ ಕಡ್- ಇದು
ಮಮ್ಮ, ನಿಮ್ ನಂಬ್ಕೊಂಡ್ ನಾವ್ ಇಷ್ಟು ಜನ ಬಂದಿದೀವಿ.
ಬಂದಿದೀವಿ.
ನಾನಿಲ್ಲ ಕಾರ್ ನಿಲ್ಸಿ, ನಾನು ಅಲ್ಲೇ ಹೊಟ್ಟೋಗ್ಬಿಡ್ತೀನಿ. ನಾನಂತ ಕಾರಲ್ಲಿ ಹೋಗ್ತೀನಿ, ನೀನ್ ಬೇರೆ ಕಾರಲ್ಲಿ ಬಾ, ಇಬ್ರು ಒಟ್ಟೊಟ್ಟಿಗೆ ಹತ್ತಿಸ್ಕೊಳ್ಳಲ್ಲ.
ನಾ ಅಲ್ಟ್ರಾ ಏ ನೋಡೋಣ ಕ್ಯಾಂಪಸ್ ಅಲ್ಲೋಡ, ಅಲ್ಲಿ ಕೆಂಪಸ್ ಬತ್ತೈತೆ, ಓ, ಹತ್ಕೊಂಡು ಹೋಗ್.
ಅವನ ಹತ್ರ ಇರೋ ಐನೂರು ರೂಪಾಯಿನೂ ನಾನು ಇಸ್ಕೊಂಡಿದ್ದು. ಬಸ್ ಚಾರ್ಜಿಗೆ ಏನ್ ಮಾಡ್ತೀಯಾ?
ಅದೇ.
ಮುಖ ತೋರ್ಸಪ್ಪ ಕಂದ, ಕಾಲಕ್ ಬೀಳಕಂದ.
ಎದ್ದೊಳಿ ಮಮ್ಮ, ನಿದ್ದೆ ಮಾಡ್ಬೇಡಿ ಮಮ್ಮ.
ಅಲ್ಲ, ಬೆಳಿಗ್ಗೆ ಇನ್ನು ನಾಲ್ಕೂವರೆ ಐದು ಗಂಟೆಗೆ ಎಬ್ಬಿಸ್ಬಿಟ್ಟು
ನಿಮ್ಗೆ ಏನ್ ಬೇಕು ಹೇಳಿ, ಕಾರ್ ಓಡಿಸಿ.
ಅಯ್ಯ ಸರ್, ನಾನು ಇಲ್ಲೇ ಹಚ್ಬಿಡಿ, ನಾನು ಇಲ್ಲಿಂದ ಹೋಯ್ತೀನಿ, ಬರ್ಲಾ? ತಗೊಳ್ಳಿ ಕ್ಯಾಮ್ರಾ.
ಆಧಾರ್ ಕಾರ್ಡ್ ತಂದ್ರೆ
ಬಸ್ ಬರ್ತೈತೆ, ಬಸ್ ಬರ್ತೈತೆ, ಬರ್ತೀನಿ. ಓ, ನಿಲ್ಲಿಸ್ಲಿಲ್ಲ.
ಅವ್ರು ಬೇಡ, ಕರ್ಕೊಂಡೋಗಲ್ಲ ಅಂದ್ರು, ಕರ್ಕೊಂಡೋಗಲ್ಲ ಅಂದ್ರು.
ಅಲ್ಲ, ನೀವು ಇವತ್ತು ಟ್ರಿಪ್ ಹೋಗೋರು ನೈಟ್ ನಿದ್ದೆ ಮಾಡ್ಬೇಕು ತಾನೆ? ಯಾವ್ದೋ ಒಳ್ಳೆ ಫಿಲಂ ಹಾಕೊಂಡು ನೀವು ರಾತ್ರಿ ಎಲ್ಲ ಫಿಲಂ ನೋಡ್ಬಿಟ್ಟು
ಮೂ ಎರಡೂವರೆ ಮೂರ್ ಗಂಟೆ ಹತ್ತತ್ರ ಮಲ್ಕೊಂಡಿರೋದು. ನಾವ್ ಈಚೆ ಮಲ್ಗಿದ್ವಿ.
ಮೂರ್ ಗಂಟೆ ಮಲ್ಗಿ
ಅವ್ನೇನು ಎರಡ್ ಗಂಟೆ
ಎರಡು
ಎರಡು ಗಂಟೆಗೆ ಮಲ್ಕೊಂಡು
ಇವನ್ ಏನ್ ಮಾಡಂಗ್ ಗೊತ್ತಾ, ಟ್ರಿಪ್ ಹೋಗೋ ಸಿರಿಲಿ
ನೈಟ್ ಎಲ್ಲ ನಿದ್ದೆ ಮಾಡಿಲ್ಲ.
ನಿದ್ದೆ ಮಾಡಿಲ್ಲ. ಮೂರ್ ಗಂಟೆಲಿ ನಡಿಯಕ್ ಸ್ಟಾರ್ಟ್ ಮಾಡ್ಕೊಂಡ ನಾಲ್ಕ್ ಗಂಟೆಗೆ ನಮ್ಮ ಮನೆಗ್
ನಡ್ಕೊಂಡೇ ಬಂದ್ಬಿಟ್ಟೆನು. ಯಾವ್ದಪ್ಪ ಏರಿಯಾ ನಿಮ್ದು? ಪಟೇಗಾರದ ಪಾಳ್ಯದಿಂದ ನಡ್ಕೊಂಡೇ ಬಂದ್ಬಿಟ್ಟೇನೋ.
ಏನೋ ಕಂದಲೆ, ಏನೋ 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 ಏನ್ ಸ್ಮಾರ್ಟ್ ಆಗಿದ್ಯೋ.
ಅಮೆರಿಕದಿಂದ ನಡ್ಕೊಂಡೇ ಬಂತು.
ಅದಕ್ಕೆ ಎಷ್ಟು ಬೆಳ್ಳಗಿದ್ಯಾ?
ಅಮೆರಿಕದಿಂದ ನಡ್ಕೊಂಡೇ ಬಂತಿದ್ಯಾ.
ನೋಡಿ, ಇಂಥವ್ರಿಗೆ ಏನ್ ಗೊತ್ತಾ ಅಡ್ವಾಂಟೇಜು? ಬೆಳ್ಳಕ್ಕಿರ್ತಾರೆ, ಕಲರ್ ನೋಡಿ ಮೋಸ ಹೋಗ್ತಾರೆ ಇಂಥವ್ರನ್ನ ನೋಡಿ ನೋಡಿನೇ.
ಅವ್ರಾದ್ರೆ ವಾರಕ್ಕೆ ಒಂದೇ ಸಲ ಸ್ನಾನ ಮಾಡೋದು.
ಕೆಂಚ.
ಬೆಳಗಿಲ್ಲ, ನಂಗೆ ಕೆಂಚಿಗಿದ್ದೀನಿ.
ನಾವು ಅಷ್ಟೇಪ್ಪ, ನಾವು ಕಪ್ಪು
ಬ್ಲ್ಯಾಕ್.
ಬ್ರೌನಿ ನಾವು. ಯಾರ್ಯಾರು ಬ್ರೌನೀಸ್ ಇದೀರ ಅವರೆಲ್ಲ ಕಮೆಂಟ್ ಮಾಡ್ರಪ್ಪ.
ಕೆಂಚ್ ಯಾರ್ಯಾರಿದ್ರೆ ಅವರು ಕಮೆಂಟ್ ಮಾಡಿ.
I am ಕೆಂಚ.
ಅಲ್ಲಿ ಕೆಂಚ.
ಲೋಕ್ ಬ್ರೌನಿ ಕಣೋ.
ಅದ್ ಹೇಳ್ಬೇಕು, ನಮ್ ಬ್ರೌನಿ ನಾನು. ಅವಳು ಕುರಿನಾ?
ಏನ್ ಕರಿಬೇಕು ಅಂತ ಗೊತ್ತಿಲ್ಲ.
ಬಾ ಅನ್ಬಿಡು. ನನ್ನೆಲ್ಲ ನಾಯಿನ ಬಾ ಹೋಗೋಣ ಬಾ ಅಂತ ಹಂಗಾಯ್ತು. ನೀನು ಬಾ ಹೋಗೋಣ.
ಟಿಫನ್ ಮಾಡಕ್ ನಿಲ್ಸಿರಲ್ಲ ನಾಯಿನ ನೋಡ್ಬಿಟ್ಟು ಬಾ ಮನೆ ಬಾ ಮನೆ.
ಏನೋ
ಏನೋ ಅವ್ರ ಅತ್ತೆನ್ ಕರ್ದಂಗ್ ಮಾವನ್
ತಗೊಳ್ಳಿ.
ಅಂಗಡಿನೇ ಅವಂದು.
ಅಂಗಡಿ ಇವಂದಂತೆ.
ಸುಮ್ನಿರ್ಲಕ್ಕ ಬಂದು
ಅಣ್ಣ, ಅಂಗಡಿ ಇವಂದಂತೆ.
ಕೆಲ್ಸ ಖಾಲಿ ಇಲ್ಲ.
ಅಣ್ಣ ಸುಮ್ಮನೆ ಆಮೇಲೆ ಯಾಕೆ?
ಪಾಪ ಅಣ್ಣ.
ಅಯ್ಯೋ ಅಮ್ಮ.
ಕೆಲ್ಸ ಖಾಲಿ ಇದೆಯಾ?
ನಂಗೆ ನಾನೇ ನೊಣ ಹೊಡ್ಕೊಂಡ್ ಕೂತಿದ್ದೀನಿ.
ಅಲ್ಲ, ನೀನು ಒಂದ್ಸಲ ಅಂಕಲ್ ಅಂತೀಯ, ಒಂದ್ಸಲ ಅಣ್ಣ ಅಂತೀಯ, ಪಾಪ ಅವ್ರು ಏನ್ ಆಗ್ಬೇಕು? ಆ?
ಅವ್ರ ಮೈಂಡ್ ವಾಯ್ಸ್ ಅವ್ರ ಮೈಂಡ್ ವಾಯ್ಸು ನೋಡಕ್ಕಾಗ್ದೆ ನಗಕ್ಕಾಗ್ದೆ ಅಳಕ್ಕಾಗ್ದೆ.
ಯಾವ್ದಾದ್ರು ಒಂದು ಫಿಕ್ಸ್ ಆಗ್ಬೇಕು.
ಹಂಗ ಪಾಪ.
ಆ, ಕತೆ.
ಹ್ಮ್.
ಸಮಾಧಾನ, ನಿಧಾನಕ್ಕೆ ಚೀಪು.
ಲೋ, ಆಮೇಲೆ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಮ್ನೆ ಕೊಣೋ ಕೇಳೋದು, ಕರ್ಕೊಂಡ್ ಹೋಗಿರೋದ್ ನೀವೇ ಅಂತಾರೆ.
ಎಮ್ಮಿ ಎಮ್ಮಿ ಲಾಲಿಪಾಪ್.
ಯಾವ ಊರಿದು? ಹೌದು, ಯಾವ ಊರಿದು?
ಶಬಾಷ್.
ಅಗಿಲೆ.
ಅಗಿಲೆ ಚೆನ್ನಾಗಿದೆ ಊರ ಹೆಸರು.
ಅಲ್ಲ.
ಒಂಥರ ಯುನಿಕ್ ಆಗಿ.
ಅಗಿಲೆ ಅಗಿಲೆ.
ಅವ್ರಗಿ ನೀನ್ ಅಗಿಲೆ.
ಅಗಿ.
ಅಗಿಲೆ.
ನೀನ್ ಬೂಮರ್ ಹಾಕೊಂಡಿದ್ದೆ ಬಾಯಿಗೆ.
ಅಲ್ಲ, ಫಸ್ಟೇ ಎರಡ್ ಅಲ್ಲಿ ಮುಂದೆ ಅವೆ, ಅಲ್ಲಿ ಕಾರಲ್ಲಿ ಬೇರೆ
ಬ್ರೇಕ್ ಹೊಡೆದು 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 ನೀಟಾಗಿ ನಿಂತ್ಕೊಳ್ತಾರೆ.
ಹಿಂಗಂದ್ರ
ನೀನ್ ಇನ್ನೊಂದ್ಸಲ ನನ್ನ ಹತ್ರ ಬೂಮರ್ ಕೇಳಿ ಬಾಯಿಗೆ ಹಾಕೊಂಡು ದುಡ್ಬಿಟ್ಟು ಅಲ್ಲೇ ಲಾಲಿಪಾಪ್ ತಿಂತಾರೆ.
ಅಕ್ಕ, ಟೇಸ್ಟ್ ಹೊಂಟೈತಕ್ಕ.
ಅದಕ್ಕೆ
ಏ, ಅದು ಎಮ್ಮೆ ಚರ್ದಿನ
ಲಾಲಿ ಕಟ್ಬಿಟ್ಟು ಬೇಡ ಇಷ್ಟ ಅಂತ ವಾಪಸ್ ಕಳ್ಸು.
ಲವ್ ತಿನ್ನೋವರ್ಗು ತಿನ್ಬಿಟ್ಟು ಇವಾಗ ಎಮ್ಮೆ ಚರ್ಮದಿಂದ ಮಾಡೋದು ಅಂತ.
ಇದನ್ನ ಕಾಲಲ್ಲಿ ತುಂಬಿಟ್ಟು ರೌಂಡ್ ಮಾಡಿ ಕಡ್ಡಿ ಇಟ್ಟವ್ರೆ.
ಅಲ್ಲ, ಹೊಟ್ಟೆಗೆ
ಲೆಜೆಂಡ್.
ಬಿಸಾಕೆ ಬಿಟ್ಟ ಅತ್ಲಾಗ ಯಾಕೋ?
ಕಣೋ.
ಆ ಸುಮ್ನೆ ರೀ ನೀವು.
ಎರಡ್ ರೂಪಾಯಿ
ಆಯ್ತಲ್ಲಪ್ಪ, ನಂಗೆ ಮಲ್ಕೊಂಡ್ಬಿಡ್ತೀನಿ.
ಇದು ಕಲಾಸಿಪಾಳ್ಯದಲ್ಲಿ ಕಬಾಬ್ ಎತ್ಕೊಂಡ್ ಬಂದ್ಬಿಟ್ಟು ತಿನ್ನೋ ತಿನ್ನೋ ಅಂತ.
ಎರಡ್ ರೂಪಾಯಿ ಕೊಟ್ಟಿದ್ದೀನಿ ಎತ್ಕೋ. ನನ್ನ ಫೀಸ್ ಇದ್ರೆ ಎತ್ಕೋ.
ಅಯ್ಯೋ
ಏ
ಅಯ್ಯೋ
ಆದ್ರೂ ನಾನು ಹೇಳಿದ್ ಕೇಳ್ತಾನ, ವೆರಿ ಗುಡ್.
ಅಪ್ಪ ದೇವ, ಹಣೆ ಬರ ಏನಿಲ್ಲ,
ಕೇಳ್ತಾನಷ್ಟೇ, ಮಾಡಲ್ಲ.
ನಿಂಗಿದು ಬೇಕಿತ್ತ ಮಗಳೇ.
ಹಣೆ ಬರ ವಿಧಿ.
ನಮ್ ಕೈಲಿ ಏನೂ ಇಲ್ಲ.
ಹೆಂಗಿದ್ರು ನಮ್ಮಿಬ್ರ ಮಧ್ಯದಲ್ಲೇ ಕುತ್ಕೋಬೇಕು ನೀನ್ ಇವತ್ತು, ಹುಷಾರಾಗಿ ಮಾತಾಡು.
ಏನಂತೀರಾ?
ಆಯ್ತಕ್ಕ,
ನಮ್ಮ ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು.
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು. ಜಗಳ ಎಲ್ಲ ಯಾಕೆ?
ಏನಂತೀರಾ?
ಏನಂತೀರ?
ಅಯ್ಯಪ್ಪ,
ಫೋನ್ ಹಾಕೊಂಡ್ ಕೈ ಮುಗೀರಿ,
ಸೋನು ಹಾಕೊಂಡ್ ಕೈ ಮುಗಿರಿ.
ದೇವ್ರ ಒಳ್ಳೇದ್ ಮಾಡ್ತಾನೆ.
ಮುಖ ತೋರ್ಸಿ ಮೇಡಮ್, ಎಲ್ಲಾರು ಕೈ ಮುಕ್ಕಳಿ.
ದೇವ್ರು ಒಳ್ಳೇದ್ ಮಾಡ್ತಾರೆ.
ಕೆಲ್ಸ ಮಾಡ್ರಿ, ಇವಾಗ ನಾನು ಒಬ್ಬ ಗಾಡಿ ಓಡಿಸ್ಕೊಂಡ್ ಬಂದಿದ್ದೀನಿ ಇಲ್ಲಿ ತನಕ, ಈಗ ನೀವು ನಾಲ್ಕು ಜನ ಗಾಡಿ ಓಡಿಸ್ಕೊಂಡ್ ಹೋಗಿ.
ಹ್ಮ್ ನಾನೇ ಫಸ್ಟ್
ನೀವ್ ಕುತ್ಕೊಳ್ಳಿ, ತಳ್ಳೋಣ.
ತಳ್ಕೊಂಡೈತೀವಿ ನಾವು, ಇಲ್ಲೇ ಎತ್ಕೊಂಡೈತೀವಿ.
ನಾನ್ ಫಸ್ಟ್ ಓಡಿಸ್ತೀನಿ
ಏನ್ ಓಡಿಸ್ತೀಯ?
ಅಕ್ಕ, ನಾನು ಯೂಟ್ಯೂಬ್ ನೋಡ್ಕೊಂಡು ಓಡಿಸ್ತೀನಿ.
ಕಾರು.
ಒಂದ್ ನಿಮಿಷ ಇರು.
ಹಾ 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 ಹಾ
ಸ್ಟೇರಿಂಗ್ ಎಲ್ಲಿರು? ಸ್ಟೇರಿಂಗ್ ಹೆಂಗಿರುತ್ತೆ ಹೇಳಮ್ಮ ಸ್ವಲ್ಪ.
ರೌಂಡ್ ರೌಂಡ್ ಇರುತ್ತೆ.
ರೌಂಡ್ ರೌಂಡ್ ಇರುತ್ತೆ.
ಅಲ್ಲ, ರೌಂಡ್ ರೌಂಡ್ ಇರುತ್ತೆ ಸ್ಟೇರಿಂಗ್, ರೌಂಡ್
ರೌಂಡ್ಗೆ
ರವೆ ಉಂಡೆ, ರವೆ ಉಂಡೆ ಅಲ್ಲ ಅದು.
ಇರಲ್ಲ, ರೌಂಡ್. ಇದು ಇದು ಆಕ್ಚುಲಿ ಇಲ್ಲಿ ನೋಡಿ, ಇದು ಸ್ಟೇರಿಂಗು. ಕ್ಲಚ್ ಯಾವ್ದಮ್ಮ?
ರವೆ ಉಂಡೆ
ಕ್ಲಚ್ ಇದಾ? ಓ, ಇದು ಕ್ಲಚ್,
ಕ್ಲಚ್
ಇದಕ್ಕೇನಂತಾರೆ?
ಅದೇ ಗೊತ್ತಿಲ್ಲ
ಕ್ಲಚ್.
ಸ್ಟೇರಿಂಗ್.
ಅಷ್ಟೇ.
ಕಾರ್ ಓಡ್ಸಕ್ಕೆ ಟ್ಯೂಷನ್ ಬೇಕು ಅಂತಂದ್ರೆ ನಾಳೆಯಿಂದ ಯೂಟ್ಯೂಬ್ ಅಲ್ಲಿ ಹಾಕ್ತಿವಿ, ನೋಡ್ಕೊಳ್ಳಿ.
ಕಾಂಟ್ಯಾಕ್ಟ್
ಕಾರ್ ಓಡ್ಸೋದನ್ನ ಕಲ್ತ್ಕೊಳ್ಳಿ.
ಇವರೇ ಏನಂತಾರೆ ಕ್ಲಾಸ್ ತೊಗೊಳೋದು
ಕಲಿ ಕಲ್ತ್ಕೊಳ್ಳಿ.
ಅದೇ ಅದು ಇದು
ಅದು ಕ್ಲಚ್ಚು.
ಅದೇ ಕ್ಲಚ್.
ಹಿಂಗಂತಾರಲ್ಲ ಕ್ಲಚ್,
ಹಾ
ಹ್ಮ್
ಇದು ಸ್ಟೇರಿಂಗು,
ಹಾ
ಹ್ಮ್
ಇದು ಬ್ರೇಕು,
ಬ್ರೇಕು,
ಹಾ
ಹಾ
ಇದು ಎಕ್ಸ್ಲೇಟರ್.
ಹಾ ಗೇರು.
ಸೆಂಟ್ರಲ್ ಇರೋದು
ಗೇರು.
ಹಾ ಒಂದ್ ಕೈಲಿ ಹಿಂಗ್ ಸ್ಟೇರಿಂಗ್ ಓಡ್ಸ್ಕೊಂಡು ಗೇರ್ ಹಿಂಗ್ ಹಾಕ್ತಾರೆ. ಅಯ್ಯೋ,
ಅಂತೂ ಇಂತೂ ಇವಾಗ ರೀಚ್ ಆದ್ವಿ.
ರೀಚ್ ಆದ್ವಿ.
ಊಟ ಮುಗೀತು. ಅವ್ರೇನೋ ಕ್ರಿಕೆಟ್ ಆಡ್ತವ್ರಂತೆ ತನು, ಅವ್ರ ಗಂಧ ಗಾಳಿ ಗೊತ್ತಿಲ್ಲ ಕ್ರಿಕೆಟ್ ಕ್ರಿಕೆಟ್ ಬಗ್ಗೆ ಅವ್ರಿಗೂ ಗೊತ್ತಿಲ್ಲ, ನನ್ಗೂ ಗೊತ್ತಿಲ್ಲ, ಆದ್ರೂ ಆಡ್ತವ್ರೆ.
ನನ್ಗಂತೂ ಗೊತ್ತಿಲ್ಲ, ಬಾ ನೋಡೋಣ. ಯಾರು ಆಡ್ತವ್ರೆ, ಗ್ರೇಟ್ ಅವರು.
ಅದ್ ಏನ್ ದಬ್ಬಾಕ್ತವ್ರೋ ಏನೋ.
ಹ್ಮ್ ನೋಡೋಣ ಬನ್ನಿ
ಯಮ್ಮ ನಿಧಾನ ಕೇಳಿ.
ಬನ್ನಿ ನೋಡಿ ಏನ್ ನೋಡಿ.
ಅಲ್ಲ ನೋಡಿ, ಓ ಶೆಟ್.
ಓ ಶೆಟ್ ಶೆಟ್ ಅಷ್ಟೇ.
ಕೆಳಗಡೆ ಹಾಕ್ತೆ ನೀನು. ಮೋಸ ಮೋಸ.
ಹ್ಮ್ ಓ
ಓ
ಎದೆಲ್ ಹೊಡಿತೈತೆ ನೀನ್ ಬ್ಯಾಟಲ್ಲಿ ಹೊಡಿತಲ್ಲ
ಅಲ್ಲ ಅಲ್ಲ ಅಲ್ಲ, ಕ್ರಿಕೆಟ್ ಗಂಧ ಗಾಳಿ ಗೊತ್ತಿಲ್ಲ ನಿಮಗೆ, ಯಾರ್ ನಂಬಿಕೆ ಮೇಲೆ ಬ್ಯಾಟ್ ಇಟ್ಕೊಂಡ್ ಬಂದ್ರಿ ಅಂತ.
ತಗೊಳ, ಗೊತ್ತಿಲ್ಲ.
ನೋಡು.
ಹಾ ನೋಡ್ತೀನಿ, ಹೊಡಿತಾರಂತ ನೋಡಿ.
ಆಮೇಲೆ ನನ್ಗೆ ಸ್ಫುಟಿಗ.
ಓ ಓಡು ಓಡು ಓಡು,
ಹಾ
ಓಡ್ಬೇಕಂತಾನೆ ಗೊತ್ತಿಲ್ಲ ಅಂತ ಅವ್ರಿಗೆ. ಏನ್ ಕ್ರಿಕೆಟ್ ಆಡ್ತಾವ್ರೋ. ತಗೊಳ್ಳಿ ಒಂದ್ ಮೈಕ್ ಕೊಡಿ.
ಅಯ್ಯಪ್ಪ, ನನ್ ಮಾನ ಮರ್ಯಾದೆ ಊರ್ಗೂ ಸೇರ್ಸ್ಬಿಟ್ಟು ತೆಗಿತಾವಳು ಅವಳು.
ನೀವು ಹಾ ಹೇ ನೋಡಿ ಚೆನ್ನಾಗಿಲ್ಲ ಅಂತ.
ನಾನು ಒಂದ್ ಸಿಕ್ಸ್ ಹೊಡಿಬೇಕು, ಸುಮ್ನೆ ಇರು ಸುಮ್ನೆ ಇರು. ಆಯ್ತು ನೀನೇ.
ನಾನ್ ಹಾಕ್ಲಾ ಬಾಲು?
ಅಲ್ಲ, ಅವ್ನು ಹೇಳಿದ್ದು, ನಾನೇ ಹಾಕೊಂಡ್ ನಾನೇ ಹೊಡಿತೀನಿ.
ನಾನೇ ಹಾಕ್ತೀನಿ ಬಾಲು.
ಅಪ್ಪ.
ಅಯ್ ತಡಿಯ, ನಂಗೆ ಗೊತ್ತಿಲ್ಲ ಬಾಲ್ ಹಾಕೋದ್ ಹೆಂಗೆ ಅದೇನು.
ಇಲ್ಲಿ ಓಯ್ ಶಬಾಷ್, ಹೊಡಿತಾನೀಗ.
ಏ ಆಯ್ತು, ಹೋಗ ಆಯ್ತು.
ಏ ಇವನ್ ಮಕ್ಕೆ.
ಅಣ್ಣ ರೆಡಿ, ಅಣ್ಣ ರೆಡಿ,
ತಗೋ.
ಹಾ ರೆಡಿ.
ಓಡೋದೇ ಇಲ್ಲ.
ಏಯ್ ಕಾರ್ದು ಬಿಟ್ಟು ಔಟ್ ಅಂತಾರೆ. ಇಲ್ಲ ಇಲ್ಲ, ನ್ಯಾಯ ಇಲ್ಲ, ನ್ಯಾಯ ಇಲ್ಲ. ಏನು ಹೊಡ್ದಿಲ್ಲ ಹೊಡ್ದಿಲ್ಲ ಹೊಡ್ದಿಲ್ಲ. ಇನ್ನೊಂದು. ಇವತ್ತು ಲೈಫಲ್ಲಿ ಫಸ್ಟ್ ಟೈಮ್ ಹಾ, ಇವತ್ತೇ ಫಸ್ಟ್ ಟೈಮ್ ಬ್ಯಾಟ್ ಇಟ್ಕೊಂಡಿರೋದು.
ಕ್ರಿಕೆಟ್ ಆಡ್ತಾ ಇದೀರಾ?
ಕ್ರಿಕೆಟ್ ರೂಲ್ಸ್ ಹೇಳಿ.
ನಿಯರ್ ಬೈ ಒಂದು ಗ್ಲಾಸ್ ರೆಸಾ ಸಾರಿ ಗ್ಲಾಸ್ ಬ್ರಿಡ್ಜ್ ಇದೆ ಅಂತೆ. ಅಂಡ್ ಏನೋ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇದೆ, ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಈ ರೆಸಾರ್ಟ್ ಇಂದ ಇದೆಲ್ಲ ಫೆಸಿಲಿಟೀಸ್ ಇದೆ. ಬನ್ನಿ, ಹೆಂಗಿದೆ ವ್ಯೂ ಪಾಯಿಂಟ್ ತೋರ್ಸ. ಏನಮ್ಮ?
ಗ್ಲಾಸ್ ಅದೇ ನಡೆಯೋದು ಕೆಳಗಡೆ ಎಲ್ಲ ಕಾಣಿಸ್ತಾ.
ಯಾ, ಯಾ.
ಹಂಗೆ ಓಪನ್ ಆಗ್ಬಿಡುತ್ತೆ ಕೆಳಗಡೆ.
ಅದು ಸಣ್ಣದು ಬ್ರಿಡ್ಜ್.
ಸಣ್ಣದೋ ದೊಡ್ಡದೋ ನಾನ್ ಬರಲ್ಲ, ಬಗ್ ನೋಡಿ ಸುಮ್ನೆ ನಿಂತ್ಕೊಂತೀನಿ ಅಷ್ಟೇ.
ಬಗ್ ನೋಡ್ಬಿಟ್ಟು ಸುಮ್ನೆ ನಿಂತ್ಕತ್ತೀಯ, ಶಬ್ಬಾಸ್. ಇದು ನಮ್ ದೇಶದ ಪರಿಸ್ಥಿತಿ.
ಏಯ್ ನಾವು
ಇವ್ನ್ ನಡೀತಾನೆ, ಇವ್ನ್ ಬಿದ್ರು ನಡೀತಾನೆ ಇವ್ನು. ಪರವಾಗಿಲ್ಲ, ಬೇಕಾದ್ರೆ ತನುವ ಕಡೆ ತಳ್ಬಿಟ್ಲು ಅಂತ ನೀನು.
ತನು ಅಕ್ಕನೇ ತಳ್ಳಿದ್ದು ನನ್ನ.
ಶಬ್ಬಾಸ್. ಹೌದಾ?
ವಿಡಿಯೋ ಮಾಡ್ಕೊಳ್ಳೋಣ.
Please remove your footwear.
ಥು, ಭಯಂಕರ ಆಗ್ತಾರೆ.
ಅವ್ನು ನೋಡಿ ಕ್ಯಾಮ್ರಾಮನ್ ಆಗ್ಬಿಟ್ಟವನೆ. ಹುಷಾರ್ ಕಣ. ಗ್ಲಾಸ್ ಎಲ್ಲಿದೆ ಇಲ್ಲಿ? ಅಲ್ಲಿಂದ ಮಾತ್ರ. ಓಕೆ,
ಅಷ್ಟು ಮಾತ್ರ.
ಬಟ್ ಚೆನ್ನಾಗಿದೆ ಅಲ್ಲ ಈ ಇಲ್ಲೇ.
ಗ್ಲಾಸ್ ಬ್ರಿಡ್ಜ್ ಮೇಲೆ ಬಂದು ಡ್ಯಾನ್ಸ್ ಆಡ್ತಾವ್ರೆ.
ಯಪ್ಪ ಅಲ್ಲಾಡ್ತಿದೆ.
ಏ ಇಲ್ಲ, ಏನಿಲ್ಲ, ಎಂತದ್ದು ಇಲ್ಲ, ಸೀರಿಯಸ್ಲಿ ಏನಿಲ್ಲ. ಬಾಮ, ಇದ್ರ ಮೇಲೆ ನಡ್ಕೊಂಬನ್ನಿ. ಇದು ಟ್ರೆಕ್ಕಿಂಗ್ ಪ್ಲೇಸ್. ಸೊ ಈಗ ವ್ಯೂ ಪಾಯಿಂಟ್ ಹೆಂಗಿತ್ತು ಕಮೆಂಟ್ ಹಾಕ್ಬಿಡಿ.
ಅಮ್ಮ, ರೋಡ್
ಹಾಗೇನೆ ಇವಾಗ ವ್ಯೂ ಪಾಯಿಂಟ್ ಜೊತೆಗೆ ಈಗ ಮತ್ತೆ ಏನದು ಸನ್ಸೆಟ್ ಆಗುವಂತ ವ್ಯೂ ಪಾಯಿಂಟ್ ಇದೆ. ಬಟ್ ಸನ್ಸೆಟ್ ಕಾಣಿಸುತ್ತಾ ಇಲ್ವೋ ಗೊತ್ತಿಲ್ಲ ಅಂತೆ, will see. ನೋಡಿ ಇಲ್ಲಿನ ವ್ಯೂ ಪಾಯಿಂಟ್.
ಚಳಿ ಆಯ್ತೈತೆ.
ಬೇಸಿಗೆಗಾಲದಲ್ಲಿ ಚಳಿ ಅಂತ.
ಗಾಳಿ ಹಂಗೆ ಬೀಸ್ತದೆ. ನೋಡ್ಕೊಂಡ್ರಲ್ಲ ವ್ಯೂ ಪಾಯಿಂಟು, ಅಂಡ್ ಹಂಗೆ ನಮ್ಮನ್ನು ನೋಡ್ಕೊಂಡ್ರಲ್ವಾ. ಸೊ ಬೆಳ್ ಬೆಳ್ಳು ಕಾಣ್ತಾ ಇದೀವಿ. ಬಾರೋ ಬಾರೋ.
ಹೌದಾ? ಅದೇನ್ ಮಾಡ್ಕತಿ? ತೋರ್ಸು ಮೈಕೋ. ಬರಲ್ವಂತ ಅವನು ಬಿಡು ಮೈಕ್ ಮೈಕ್ ಹೋಗ ಆಯ್ತು ಬರ್ಬೇಡ.
ಆಯ್ತು, ಹೋಗು ಹೋಗೋ ಹೋಗ, ಮುಂದಕ್ಕೆ ಹೋಗೋ. ಏನ್ ಮುಖ ನೋಡ್ತಿದ್ಯಾ? ಹೋಗು, ಅಲ್ಲಿ ಹೋಗಲ್ಲಿ.
ಇಲ್ಲ ಇಲ್ಲ, ನಾವ್ ಬರೋದಿಲ್ಲ. ಅದೇನ್ ಮಾಡ್ಕತ್ತೀಯ ಮಾಡ್ಕೋ.
ಓ ಗಂಡಿಡ್ಗ ಗಂಡಿಡ್ಗ.
ರೆಸಾರ್ಟಲ್ಲಿ ಮಾಡಕ್ ಕೆಲಸ ಇಲ್ಲದೆ ಆ ಕೆಲಸ ಬಿಟ್ಟು ದಾಸ ಅದೇನೋ ಮಾಡ್ದ ಅನ್ನಂಗೆ ಇದು ಮಾಡ್ಕೊಂಡು ಕೂತವ್ರೆ.
ಜೋರಾಗಿ ಆಡ್ಬೇಕೇನ್?
ಕೈನ
ಜೋರಾಗಿ ಆಡ್ಬೇಕು ಜೋರಾಗಿ ಆಡ್ಬೇಕು ಅಂತ.
ಅಯ್ಯೋ
ನಾನು ಎಂಥ ಕಿಲಾಡಿ ಅಂತಂದರೆ ನಾನು ಇಡಬೇಕು ಅಂತ ಹೋದೆ, ಬೇಡ ಅಂತ ಬಿಟ್ಬಿಟ್ಟೆ.
ಇಡು
ಬೇಕಿತ್ತ ಮಗನೇ ಅಂತ. ಹಾಂ, ಅಯ್ಯೋ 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 ಅಯ್ಯೋ,
ಶ್ರೇಯಸ್
ನೀ.
ಈ ಸುಖಕ್ಕೆ ಯಾಕೆ ಬೇಕು ನಿಮಗೆ?
ಫುಲ್ ರೆಡ್ ಆಗ್ಬಿಟ್ಟೈತೆ.
ನನ್ ಕೈ ನೋಡಿಲಿ.
ಇಡು.
ಒಟ್ಟಲ್ಲಿ ಇವತ್ತೆಲ್ಲ ಊದಿಸ್ಕತ್ತಾರ ಮಾತ್ರ ಕೈ.
ಇಲ್ಲಿ ಬೇಕು ಬೇಕು ಅಂತಾನೆ ಹೊಡೆಯೋದು ಇವನು.
ಕೈ ಎಲ್ಲ
ಅಯ್ಯೋ ಕರ್ಮ, ಯಾಕೆ ಬೇಕಿತ್ತು ನಿಮ್ಗೆ ಇದೆಲ್ಲ ಅಂತವ.
ರೆಡ್ ಆಗೋಗೈತೆ ಕೆಂಚ.
ನಂದು ಕರ್ರಗಿರೋದ್ರಿಂದ ನೋಡಿಲಿ ಕೈ ಹೆಂಗ್ ನಡುಕ್ತಾವೆ
ಯಪ್ಪ ಯಪ್ಪ, ರೆಡ್ ಆಗೋಯ್ತು.
ಅಲ್ಲ, ಸುಮ್ ಅದೇನೋ ಕುಂಬಾರ ಮಾಡಕ್ ಕೆಲ್ಸ ಇಲ್ದೆ ಮಗು ಅಂಡು ಕೆರಿತದ್ನಂತೆ, ಹಂಗಾಯ್ತು ಕತೆ.
ನೋಡು ಗೌತಮ್.
ಬೇಕಿತ್ತ ನಿಮ್ಗಿದು?
ಬಿಸ್ಲಿತ್ತಲ್ಲ, ಬಿಸ್ಲಲ್ಲಿ ಇಲ್ಲಲ್ಲ ಆಡಕ್ಕಾಗಲ್ಲ, ನೆರಳಲ್ಲಿ ಇಲ್ಲ
ಬ್ಲ್ಯಾಕ್ ಇರೋದ್ರಿಂದ
ಅಲ್ಲ,
ಆಡ್ತಾಯಿದ್ವಿ.
ಕಾಣಿಸ್ಲೇ ಇಲ್ಲ ನನ್ ಕೈಯಲ್ಲಿ.
ಸೈಲೆಂಟಾಗಿ ನಿಮ್ಮ ಕೆಲಸ ನೀವು ಮಾಡ್ರಪ್ಪ, ಆಟಾಡ್ರಪ್ಪ ಅಂತ ಕರ್ಕೊಂಬಂದ್ರೆ ಇಲ್ಲಿ ಹೋಗ್ಬಿಟ್ಟು
ಇಲ್ಲ, ಬ್ಲ್ಯಾಕ್ ಇರೋದ್ರಿಂದ ಕಾಣಿಸಲ್ಲ ಎಷ್ಟು ರೆಡ್
ಕೈ ಯಾಕೆ ನಡುಗ್ತೈತೆ?
ಕೈ ಮಾಡಕ್ಕೆ ಕೆಲ್ಸ ಇಲ್ದೆ ಅದೇನೋ ಮಾಡ್ದ ಅಂತಾರಲ್ಲ ಹಂಗೆ.
ಹೂ ನಡುಕ್ತೈತಿ ಹಿಂಗೆ.
ಕೈ ನಡುಗ್ತೈತೆ.
ನಂಗೆ ನಡುಕ್ತಿಲ್ಲಪ್ಪ.
ಅಯ್ಯೋ ಕತೆ. ಸೊ ಹಾಯ್, ಮತ್ತೆ ಎಲ್ಲರೂ ರೆಡಿಯಾಗಿ ಫೈರ್ ಕ್ಯಾಂಪ್ಗೆ ಅಂತ ಬಂದಿದ್ದೀವಿ. ಫೈರ್ ಎಲ್ಲ ಆಗೋಗಿದೆ, ಇನ್ನೂ ಫೈರ್ ಕ್ಯಾಂಪ್ ಹಾಕಿಲ್ಲ.
ಜಾಗ ಬಿಡ್ರ ಜಾಗ ಬಿಡ್ರ ಜಾಗ ಬಿಡ್ರ ನೋಡ್ಕೊಳ್ಳಿ.
ಅಂದ್ರೆ ಅವಾಗ್ಲೇ ಹಾಕಿದ್ರು ಅಷ್ಟೊತ್ತಿಗೆ ಇವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ಖಾಲಿ ಆಯ್ತು. ಈಗ ಫುಡ್ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಎಸ್, ಇದು ಬರೀ ವೆಜ್ಜು, ಇದು ಬರೀ non veg
ಬರೀ non veg,
Non veg
non veg non veg yes.
non veg
ಹ್ಞೂ, ತೊಳಿ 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 ತೊಳಿ
non veg
ಕಬಾಬ್.
ತಿನ್ನಿ ತಿನ್ನಿ. ಪ್ರಾಬ್ಲಮ್ ಏನು ಅಂತಂದರೆ, ಬೆಳಗ್ಗೆ ಎದ್ಬಿಟ್ಟು ಇವ್ರಿಗೆ ಕಾಫಿ ತೋಟ ಸುತ್ಕೊಂಬನ್ನಿ ಅಂತ ಹೇಳ್ಬಿಟ್ಟು ಕಳ್ಸಿದ್ರೆ ಏಳುವರೆಗೆ ಹೋದ್ರೆ ಒಂಬತ್ತುವರೆಗೆ ಬಂದವ್ರೆ. ಇನ್ನು ಎಲ್ಲಿಂದ ಟಿಫನ್ ಕೊಡ್ತಾರೆ?
ತಪ್ಪು ನಮ್ದಲ್ಲ, ಗೈಡರ್ ತಪ್ಪು, ಇವನೇ ಕರ್ಕೊಂಡು
ಇವನು ಇವನು ಉಗಿರಿ ಮಕ್ಕೆ
ಇವನು ಇರೋ ಬರೋ ಬೇಲಿ ಎಲ್ಲ ನುಸ್ಬಿಟ್ಟು ಬಂದವನೇ.
ರೋಡಲ್ಲಿ
ಮುಳ್ಳೆಲ್ಲ ಚುಚ್ಚಿಸ್ಕೊಂಡ್ ಕರ್ಕೊಂಡ್ ಹೋದ.
ಮುಳ್ಳು
ಅಲ್ಲೋಡಲ್ಲಿ ಎತ್ತಿ ಎತ್ತಿ ತೋರಿಸ್ತಾವ ನಾನು.
ಮುಳ್ಳೆಲ್ಲ ಚುಚ್ಚಿಸೋನ್ ನನಗೆ. ಅಲ್ಲಿ ಕೂಸಿ ಹೊಡಿತವ್ ನೀರ್ ಕೊಡಕ್ಕೆ ಬೇಡ.
ಹ್ಮ್ ಅಣ್ಣ, ನಾನೇ ನೀರ್ನ ಕಾಪಾಡ್ಕೋತೀನಿ.
ಇವತ್ತು ನೀನು ಏನೇ ತಿಪ್ಪುರ್ಲಾಗ ಹಾಕಿದ್ರು ನೀರು ಕೊಡಲ್ಲ.
ಏನ್ ಪಿಕಪ್ ಮಾಡಿದ್ರು ಏನೇ ಮಾಡಿದ್ರು ಆಗಲ್ಲ ಬಿಡು.
ಏನು ಮಾಡ್ತಿದ್ದಿ ಬಿಡು, ಏನಿಲ್ವಾ?
ಅವ್ರನ್ನೇ ನೀರ್ ಕೊಡ್ಸಿ ಅಂತ ಇದ್ದ, ಫೋನ್ ಮಾಡ್ಕೊಡಿ ಅಣ್ಣ.
ತಿನ್ನೋ ಯಾಕೋ?
ಅಣ್ಣ ನಂಗೊಂದು ಗ್ಲಾಸ್ ನೀರು ಕೊಟ್ಬಿಡಿ ಅಣ್ಣ, ಇನ್ನೇನು ಬೇಡ.
ಸರಿ ತೋಳ, ಆಯ್ತು.
ಮಜಾ ಮಾಡ್ಕೊಳ್ಳೋ, ಕೊನೆಗೂ ಸಿಕ್ತು ನೀನು.
ಚೂರು ಹಾಕೋದು.
ಹಬ್ಬ ಮಾಡು.
ನೀನ್ ಅದ್ ಪೂರ್ತಿ ತಿನ್ಕೋ, ನೀರ್ ಕೊಡ್ತೀನಿ.
ಸರ್, ನೀರು ಕೊಡ್ತೇನೆ.
ಹಾ.
ಕೊಡ್ಬೇಡಿ ಸರ್, ಅವನೇ ಮಾಡಿದ್ರು ನೀರು ಕೊಡ್ಬೇಡಿ ಅವ್ನಿಗೆ. ಅವನು ಊಟ ಸರಿಯಾಗಿ ಮಾಡಲ್ಲ, ನೀರು ಜಾಸ್ತಿ ಕುಡಿತಾನೆ ಅದಕ್ಕೆ.
ಅಲ್ಲ, ಫುಡ್ ವೇಸ್ಟ್ ಮಾಡ್ತಾನೆ, ಎಷ್ಟೋ ಜನಕ್ಕೆ ಊಟ ಸಿಗಲ್ಲ ಅಲ್ಲಿ.
ಸರ್ ಇಲ್ಲ ಸರ್, ನಾನು ತಿಂತಾ ಇದ್ದೀನಿ ಸರ್. ಇಲ್ಲಿ ನೋಡಿ ಸರ್, ಅವರೇ ವೇಸ್ಟ್ ಮಾಡೋದು.
ಹಾ,
ಅನ್ನ ತಿಂತಾ ಇಲ್ಲ ಅವರು. ಮನೋಣ್ಣ ಎಲ್ಲಿ ತಿಂದಿರ ನೋಡಿ.
ಅಯ್ಯೋ ಥೂ.
ನಿಂತ್ಕೊಳ್ಳೋ.
ಪರೋಟಾಗೆ ಯಾರಾದ್ರೂ ನಿಂಬೆಹಣ್ಣು ಹಾಕೋತಾರೆ
ನಿಂಬೆ ನಮ್ಮ ಬೈಕ್ ಹಾಕೊಂಡು.
ಅಂದ್ರೆ ಅದ್ರಲ್ಲಾದ್ರೂ ನೀರ್ ಬರ್ಲಿ ಅಂತ.
ಓ ಯಪ್ಪ,
ಮೇಲೆ ಹಾಕಿರೋದು ತಿನ್ಸ್ಬಿಡಿ, ತಿನ್ಬಿಡ್ತೀನಿ.
ಅವ್ನಿಗೆ ಊಟದ ಮೇಲೆ ಜಿಗುಪ್ಸೆ ಬಂದ್ಬಿಟ್ಟು
ಅಕ್ಕಂಗೆ ಮರ್ಯಾದೆ ಕೊಡ್ತೀಯ ಕೊಡಲ್ವಾ?
ನನಗೆ
ಹಣೆ ಬರ.
ಓ ಅಕ್ಕ ಅಕ್ಕ ಅಕ್ಕ,
ನಿಮ್ಮ ಅಕ್ಕ.
ಏಯ್ ನನಗೆ ನನ್ನ ಮರ್ತ್ಕೊಂಬಿಟ್ಟ.
ನೀನ್ ಬೇರೆ ಇದೆಯಾ?
ನೀವೊಬ್ರು ಗ್ಯಾಪ್ನ ಇದ್ದಿಲ್ಲ ಇದ್ರಾ?
ಹಾ ಇದ್ದೀನಿ, ಇಲ್ಲ ಇವಾಗ್ಲಿ
ಚಾಟ್
ಆಯ್ತು,
ಸೊ ಇವತ್ತಿನ ಊಟದ ಕಾಂಪಿಟೇಷನ್ ಮುಗೀತು. ಫುಡ್ಡನ್ನ ದಯವಿಟ್ಟು ಯಾರು ವೇಸ್ಟ್ ಮಾಡಬೇಡಿ, ಎಷ್ಟೋ ಜನಕ್ಕೆ ಫುಡ್ಡೇ ಸಿಗಲ್ಲ. ಸೊ
ಊಟ ವೇಸ್ಟ್ ಮಾಡಬೇಡಿ, ಅತಿಯಾಗಿ ತಿನ್ಬೇಡಿ.
ಏಯ್,
ಆಮೇಲೆ ತಿನ್ನುವಾಗ ನೀರು ಕುಡಿಬೇಡಿ.
ಅತಿಯಾಗಿ ಆಮೇಲೆ ಆಮೇಲೆ ಜೋಶಲ್ಲಿ ಓ ಅದು ಬೇಕು ಇದು ಬೇಕು ಅಂತ ತರ್ಸ್ಕೊಬಿಟ್ಟು ವೇಸ್ಟ್ ಮಾಡಬೇಡಿ.
ನೀರು ಕೊಡಬೇಡ. ಹ್ಮ್
ಹಿಂಗೆ ನನ್ನಂಗೆ
ನಂತರ. ಹ್ಮ್ ಕರೆಕ್ಟ್.
ಇಷ್ಟು ಒಳ್ಳೆ ಬುದ್ಧಿ ಹೇಳೋನು ಅವಾಗ.
ಒಪ್ಕೊಂಡ.
ನೀರಾರ ಕೊಡ್ರಿ ಇವಾಗಾರ.
ಅದಕ್ಕೆ ಡೈಲಾಗ್ ಹೇಳಿರೋದು ಅವನು ಕಿಲಾಡಿ.
ನಿಧಾನ ನಿಧಾನ ನಿಧಾನ, ಒಂದೇ ಸಲ ಕುಡಿಬಾರ್ದಂಗೆ. ನಿಧಾನ ನಿಧಾನ, ಒಂದೇ ಸಲ ಕುಡಿಬಾರ್ದಂಗೆ, ನಿಧಾನ.
ಬಕೆಟ್ ಕುಡ್ವ.
ಅಷ್ಟು
ಅಕ್ಕ
ನನ್ ಸೈಜ್
ಮಾಡೋಕ್ಕಾಗಲ್ಲ.
ಆಡ್ತೀನಕ್ಕ.
ಹೇಳು ಅದನ್ನು. ನಂತರ ನೀರು ಕುಡಿದ್ರೆ ಊಟ ಮಾಡೋವಾಗ ನನ್ನ ಸೈಜಲ್ಲಿ ಇರ್ತೀರಾ ಅಂತ ಹೇಳು.
ಗಟ್ಟಿ ಪೈಲ್ವಾನ್.
ಹಾ,
ಊಟಕ್ಕಿಂತ ಅರ್ಧ ನೀರೇ ಜಾಸ್ತಿ ಕುಡ್ದಿರ್ತಾನೆ ಅದಕ್ಕೆ. ನೋಡಿ ಇವಾಗ ಊಟ ಒಂಚೂರು ವೇಸ್ಟ್ ಮಾಡ್ದಂಗೆ ಹೆಂಗ್ ತಿಂದವ್ರೆ. ಇಲ್ಲ ಅಂದಿದ್ರೆ ಒಬ್ರು ಸರಿಯಾಗಿ ತಿಂತಿರ್ಲಿಲ್ಲ.
ನೀವು ಯಾರು ಕರೆಕ್ಟಾಗಿ ಮಾಡಿಲ್ಲ, ನಾನೊಬ್ಳು ಕರೆಕ್ಟಾಗಿ ಮಾಡಿದೆ.
ಇಲ್ಲೊಬ್ಳಿದ್ದಾಳೆ ಕೊಡಿಲಿ,
ಹಾ, ಅವ್ರಿಗೆ ತಿನ್ಸಿ ಇವಾಗ, ಅಷ್ಟು ತಿನ್ಸಿ, ಒಂದೇ ತುತ್ತದು ಅಷ್ಟು ತಿನ್ಸಿ ಪ್ಲೀಸ್.
ನಿಂದೇನು
ತಿನ್ಕೊಳ್ಳಿ.
ನೀರು ಬಾ.
ಇನ್ನ ತಟ್ಟೆ ನೋಡಿ, ನಾನು ಅರ್ಧ ತಿಂದೆ.
ಅಪ್ಪ ಒಂದ್ ತಟ್ಟೆ ಅನ್ನ ಕೊಟ್ಟಿದ್ದೀರ ತಿನ್ನು ಅಂತ.
ನನ್ ಖಾಲಿಯಾಗಿದೆ.
ಆ ಹಾ ಹಾ ಹಾ
ಹಾ
ಒಂದು ತಟ್ಟೆ
ಏ
ಅಷ್ಟೊಂದು ಇದ್ದಿರು, ನಾನು ಅಷ್ಟೊಂದು ಹಾಕಿರ್ಲಿಲ್ಲ ಅಣ್ಣ.
ಡೌ ಮಾಡ್ಬೇಕು, ಇಷ್ಟೊಂದು ಡೌ ಮಾಡಬಾರ್ದು. ತಿನ್ನ
ನಾನು ನೋಡಿ ಎಷ್ಟು ಚೆನ್ನಾಗಿ ತಿಂದಿದ್ದೀನಿ.
ನೀನ್ ಬಿಡವ.
ಹಾಕೊಂಡಿದ್ದೆ ಒಂದ್ ತುತ್ತು, ಹಿಂಗ್ ಹಾಕೊಂಡು ಹಿಂಗ್ ಹಾಕೊಂಡು ಆಯ್ತು ಮನೋಣ ಅಂದ್ಬಿಟ್ಟು ಎದ್ದೊಂಟೋದ್ರಿ ನೀವು.
ನಾನು ಅಷ್ಟೇ ನಾನು ಅಷ್ಟೇ ನಾನು ಊಟ ತಿಂದಿದ್ದೀನಿ, ಊಟ ತೆಗ್ದಿದ್ದೀನಿ.
ನಾನು ಹಾಕೊಂಡಿದ್ದೀನಿ.
ನಾನು ನಿನಗೆ ಕಳ್ಸಿದ್ನಾ ಮಗನೇ?
ಅಲ್ಲ
ಅಲ್ಲ, ಅವನ್ ಏನ್ ಹೇಳ್ದ ಗೊತ್ತಾ?
ಏನಲ್ಲ. ಹಾಂ
ಎಲ್ಲ ಅಣ್ಣ ಅಂತ ಕೇಳಿದ್ರೆ ಅಣ್ಣ ಹೋಗು ಅಂತ ಹೇಳ್ತು ಅಂತಂದ್ರೆ
ಹಾಂ
ಅಂದ್ರೆ ಯಾವ ತರ ಅಂದ್ರೆ ಫೋನ್ ಮಾಡಿದ್ನ ಇವ್ರಿಗೆ ಸ್ವಿಮ್ಮಿಂಗ್ ಇದಕ್ಕೆ ಫಾಲ್ಸ್ಗೆ ಇಳಿತೀರಾ ಅಂತ ಫೋನ್ ರೀಚ್ ಆಗಿಲ್ಲ, ಅದಕ್ಕೆ ಹೇಳಕ್ಕೆ ಅಂತ ಬಂದೆ, ಹಂಗೆ ಇಳಿದ್ದೆ ನಾನು.
ಆಯ್ತಾ?
ಹಾ ನಿಮ್ಮಂಥವ್ರು ಬೇಕು ಕಣ ನಮ್ಮ ದೇಶದಲ್ಲಿ.
ಪುಣ್ಯಾತ್ಮ ಪುಣ್ಯಾತ್ಮ
ಕ್ಲಾಪ್ಸ್.
ನೀನಯ್ಯ
ಈಗ ಹೇಳ್ಬಿಡ್ತಾನೆ, ಅಕ್ಕ ನಿನ್ ಕಾಲು ಬಿದ್ಬಿಡ್ತೀನಿ ಸುಮ್ನಿರಾಕ
ಬಿಟ್ಬಿಡಕ.
ನನ್ ಮಾತ್ ಕೇಳ್ತೆ
ಹೇಳು.
ಇವಾಗ ಎಲ್ಲಿ ಹೋಗ್ತಿದೀವಿ ನಾವು?
ಕೇಳಲ್ವಾ?
ಹಾ, ಫಾಲ್ಸ್ಗೆ.
ಫಾಲ್ಸ್
ಫಾಲ್ಸ್ ಅಲ್ಲ ಅಲ್ಲ, ಫಾಲ್ಸ್ ಬದಲು ಬಿಯರ್ ಫಾಲ್ಸ್ ಇದ್ದೀರ ಹಂಗೆ ಬಾಯಿ ತಕೊಂಡ್ ಮಲ್ಕೊಂಬೋದಾಗಿತ್ತು ಅಂತ.
ಫಾಲ್ಸ್ ಹತ್ರ ಹೋಗ್ತಾ ಇದೀವಿ.
ವಾಟರ್ ಫಾಲ್ಸ್ ಬದಲು ಬಿಯರ್ ಫಾಲ್ಸ್ ಇದ್ದಿದ್ದೀರ ಅಂತ.
ಅಯ್ಯ,
ಓ ಹೌದಲ್ಲ, ಇವನು ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಡ್ಬೋದಾಗಿತ್ತು. ಅದ್ ಯಾವ್ದೋ ಟಾಮಂಜಿರಲ್ಲಿ ಅಂತದಲ್ಲ ಹಂಗೆ. ಹ್ಞೂ, ಕುಡ್ದ್ಬಿಟ್ಟು.
ಯಪ್ಪಾ.
ಫಾರೆಸ್ಟ್ ಇಲ್ಲಿ ಫಾಲ್ಸ್ ಇದೆ ಅಂತೆ, ಪ್ರೈವೇಟ್ ಪ್ರಾಪರ್ಟಿ, ಸುಮಾರು ನೂರು ಎಕರೆ ಮೇಲಿದೆ ಅಂತೆ. ಸೊ ಈ ಪ್ರೈವೇಟ್ ಪ್ರಾಪರ್ಟಿಯಲ್ಲಿ ಫಾಲ್ಸ್ ಇದೆ. ಸೊ ಅದನ್ನ ನೋಡೋದಕ್ಕೆ ಅಂತ ಬಂದಿದ್ದೀವಿ. ಬಟ್
ಕಾಡಲ್ಲಿ ಕರ್ಕೊ ಬಂದವ್ರೆ.
ಆನೆನೂ ಇದೆಯಂತ ಇಲ್ಲಿ. ಆ್ಯಕ್ಚುಲಿ ಅವರೇ ಹೇಳಿದ್ರು ಆನೆಗಳು ಇದೆ ಅಂತ. ಇವಳು ಏನ್ ಹೇಳಿದ್ಲು ಗೊತ್ತಾ, ಒಂದ್ಸಲ ಸ- ಇದು ಇವ್ರ ಟೀಚರ್ ಏನೇ ಹೇಳ್ಕೊಟ್ರಂತೆ, ಸಿಂಹ ಸಡನ್ ಆಗಿ ಬಂದ್ರೆ ಏನ್ ಮಾಡ್ತೀಯ ಅಂದ್ರೆ ಕೈ ನಿಂಗ್ ತೋರಿಸ್ಬೇಕಂತ, ಅದು ಮೂಸ್ಕೊಂಡು ಓಡೋಗತ್ತಂತೆ. ಹ್ಮ್.
ಯಾರೋ ಮೇಕಪ್ ಹಾಕೋರೆ ಅಂತ.
ಹಂಗೆ ಹೇಳಿಲ್ಲ, ಸಿಂಹ.
ಮೇಲ್ಗಡೆ ಹೋಗೋದಾ? ಮೊಬೈಲ್ ಆಮೇಲೆ ಇಟ್ಕೊಳ್ಳುವಂತೆ ಬಾ, ಇದ್ರಲ್ಲೇ ಇದೆ ವಿಡಿಯೋ. ಬೇಗ ಬೇಗ ಬಾ ಸೋನು, ಕತ್ಲೆ ಆದ್ರೆ ಇದ್ದಿರಲ್ಲ. ಅಲ್ಲೇ ಹೋಗ್ಬೋದಿತ್ತಲ್ಲ.
ಮೇಲ್ ನೋಡ್ಕೊಂಡು ಆಮೇಲೆ ಅಲ್ಲಿ ಹೋಗೋದು.
ಓಕೆ. ಓ, ಇಲ್ಲೂ ಇಳಿಬೋದಾ?
ಇಲ್ಲಿ ಹತ್ಬೋದಾಗಿತ್ತಂತೆ.
ಹ್ಮ್ ಕಷ್ಟ ಆಗುತ್ತೆ.
ಬಟ್ ಇಲ್ಲಿ.
ಏ ಬನ್ರಿ ಬೇಗ ಬೇಗ, ಎಷ್ಟೊತ್ತು ಬರ್ತೀರಾ? ಎಡವು ಬೇಡ ಕಣ. ಓ, ಕ್ಯಾಮ್ರಾ ಇಟ್ಕೊಬೇಕು ಅಣ್ಣ. ಹ್ಮ್. ಎಲ್ಲಾದ್ರೂ ಹಾ ನೋಡಿ, ನಾವು ಬಂದು ಇಷ್ಟೊತ್ತಾಯ್ತು, ಇವಾಗ ಬರ್ತಾವೆ.
ಅಲ್ಲ, ಎಂತ ಜಾಗ
ಬಾರಕ. ಏ ಹೋಗ ಅಲ್ಲಿ ಹಿಡ್ಕೊ, ಆಕ ಆಕ ಅನ್ಕೊಂಡ್ ನಿಂತಾವ್ ನೀನು.
ಅಕ್ಕ ಅಂತ ಅಷ್ಟೇ ಮುಂದಕ್ಕೆ ಬರುದಿಲ್ಲ.
ಬರುದಿಲ್ಲ
ಯಾವ್ದು ಅಲ್ಲಿ ಬಸ್.
ಬರುದಿಲ್ಲ.
ನಡಿ, ಇಳಿದ್ಮೇಲೆ ಏನ್ ಬರ್ತೀಯ?
<laughs> ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಹೋಗಿ ಓ,
ವಾ, ನಾನು ಇದ್ರ ಮೇಲೆ ಹತ್ ಬರ್ತೀನಿ.
ಎಲ್ಲಾರ ಹತ್ತಿ ಆ ಕಡೆ ಹೋಗು.
ಸೋನು ಆಗಲ್ಲ.
ಹತ್.
ಹತ್ಲಾ?
ಅದ್
ನಿನ್ ಮೈಕಲ್ಲಿ
ಒಳಗಡೆ ಇಟ್ಬಿಟ್ಟೆ ನಾನು. ನಾನು ಹಿಂದೆ ಬರ್ತಿದ್ನಲ್ಲ ಇವರಿಬ್ರು.
ನೀವು ನಡ್ರಿ, ನಾನು ಬರ್ತೀನಿ, ಕ್ಯಾಮ್ರಾ ಕೊಟ್ಬಿಡ್ತೀನಿ.
ಓ, ಇದ್ರೆ.
ನಡಿ ನೀವು. ಸಾಕು ಬಿಡೋ, ಇಷ್ಟೋ ತನಕನೇ ಮಾಡಿದ್ದೀನಿ ಅದರಲ್ಲಿ.
ಓಯ್, ಬಾಯ್ ಕಡೆ.
ನೋಡ್ರಿ ಇಲ್ಲಿ ಇವ್ರ ಕತೆ. ಏಯ್ ಥೂ, ಯಾಕಂಗೆ ಹೋಗ್ತಾ ಇದ್ದೀರಾ?
ಅಂದ್ರೆ ಯಾವ್ದು ಪ್ರಾಣಿಗಳ ಹತ್ರ ಬರ್ಬಾರ್ದು ಅಂತ.
ನಿನ್ಗೇನದು ಯಾವುದು?
ಹ್ಮ್, ಅಲ್ಲಿ ಅಲ್ಲಿ
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ, ಆನೆ ಥರ ಕರಿ, ಇನ್ನೊಂದು ಆನೆ ಬರಲಿ.
So ಇವಾಗ ಆ್ಯಕ್ಚುಲಿ ಈ ಕಾಡೊಳಗಡೆ ಫಾಲ್ಸ್ ನೋಡಿಕೊಂಡು ನಿಮ್ಗೆ ಆಲ್ರೆಡಿ ಫಾಲ್ಸ್ ತೋರಿಸಿದ್ವಿ. ಇವಾಗ ಹೋಗ್ತಾ ಇದ್ವಿ. ಇಲ್ಲೊಂದು ಇರುವೆ ಗೂಡಿದೆ, ಬಟ್ ದೂರದಿಂದ ಗೂಬೆ ಥರ ಕಾಣಿಸ್ತಿತ್ತು, ನಾವು ಗೂಬೆ ಅಂತ ಅನ್ಕೊಂಡಿದ್ವಿ.
ಆನೆದು ಆನೆದು
ಬಟ್ ಇಲ್ಲಿ ಗೂಬೆ ಇಲ್ಲ.
ಆನೆದಲ್ಲ ಅದು, ಆನೆ ಮರಿದು. ಓಕೆ, ಸೊ ಇದೇ ಕಾಡು. ಈ ಕಾಡಿನೊಳಗಡೆ ಒಂದು ಫಾಲ್ಸು.
ಅಲ್ಲೋಡಿ ಮಣ್ಣು ಕುಸಿತ ಆಗಿರೋದು.
ಹಾಂ ನರಿ.
ಏನ್ ಕಂಡು ಹೆಂಗ್ ನ್ಯೂಸ್ ಚಾನೆಲ್ ಅವರೇ ನೋಡಿರಲ್ಲ ಇದನ್ನ.
ಹ್ಞೂ ಅಲ್ಲ,
ಅಲ್ಲಿ ಊಟ ಖಾಲಿ ಆಗಿಲ್ವಾ? ಬರೀ
ಮೊಬೈಲ್ ಹೆಂಗ್ ಹಿಡ್ಕೋತವ್ರ ನೋಡು.
ಸಖತ್ ಐಡಿಯಾ.
ಭಾಗ್ಯಮ್ಮ.
ನೋಡ್ಕೊಂಡ್ರಾ ಹೆಂಗ್ ಬೈತಾರ ನಮ್ಮಮ್ಮ ಅಂತ? ಹಿಂಗೆ ಬೈತಾರ ನೋಡ್ಕೊಳ್ಳಿ. ಬೈ ಭಾಗ್ಯಮ್ಮ ಇನ್ನೊಂದ್ಸಲ.
ನಿಮ್ಗಿನ್ನು ಊಟ ಖಾಲಿ ಆಗಿಲ್ವಾ?
ಆಯ್ತು ನಾ
ಆಯ್ತು ಆಯ್ತು, ಬರ್ತೀವಿ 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 ಬರ್ತೀವಿ.
ಹೋಲ್ಸೇಲ್ ಆಗಿ ಸೇರ್ಸಿ ಮಕ್ಕೋಗಿತ್ತವ್ರೆ.
ಆನ್ the way.
ಓಕೆ, ಇವಾಗ ನಾವು ಹೊರಡ್ತಿದೀವಿ.
ವಾಟ್ಸಪ್ ಬೈತೀವಿ.
Thank you so much, bye bye. ನೋಡ್ಕೊಬಿಡ್ರಪ್ಪ ಎಲ್ಲ ಇನ್ನೊಂದ್ಸಲ ಭಾಗ್ಯಮ್ಮನ್ನ ನೀಟಾಗಿ. ಓಕೆನಾ? ಹ್ಯಾಪಿನಾ? ನಿಮಗೆ ಭಾಗ್ಯಮ್ಮನ್ ತೋರಿಸ್ಬೇಕಾಗಿತ್ತು, ತೋರಿಸಿದೀನಿ, ನೋಡಿ ಎಂಜಾಯ್ ಮಾಡಿ. Okay Bhagyamma, bye bye, good night. But ಏನಂತೀವಿ ಏನಂತೀವಿ ಅದೇ ಏನಂತೀವಿ ಹಾ, ಇವತ್ತಿನ ರೆಸಾರ್ಟ್ ಪ್ರಯಾಣ ಇವತ್ತಿಗೆ ಇಲ್ಲಿಗೆ ಮುಗೀತು.
ಏನಂತೀವಿ? ರೆಸಾರ್ಟ್
ಸೊ ಈ ಒಂದು ರೆಸಾರ್ಟ್ ನಮ್ಗೆ ಆಕ್ಚುಲಿ ತುಂಬಾ ಖುಷಿ ಆಯ್ತು. ಈ ರೆಸಾರ್ಟ್ ಎಲ್ಲಿ ಏನು ಅಂತ ಡೀಟೇಲ್ಸ್ ಬೇಕು ಅಂದ್ರೆ ಕ್ಯಾಪ್ಷನ್ ಅಲ್ಲಿ ಇರುತ್ತೆ. ನೀವು ಖಂಡಿತವಾಗಿ ಕ್ಯಾಪ್ಷನ್ ನೋಡಿದ್ರೆ, ಡಿಸ್ಕ್ರಿಪ್ಷನ್ ನೋಡಿದ್ರೆ ಖಂಡಿತವಾಗಿ ಸಿಗತ್ತೆ. ರೆಸಾರ್ಟ್ ಹೆಸರನ್ನ ಹಾಕಿರ್ತೀವಿ. ಸೊ ನೀವು ಕೂಡ ನೋಡಿ, ನಿಮ್ಗೆ ಇಷ್ಟ ಇದ್ರೆ ಬರ್ಬೇಕು ಅಂತ ಅನ್ಸಿದ್ರೆ ಖಂಡಿತವಾಗಿ ಬನ್ನಿ. ಬಟ್ ಆಕ್ಚುಲಿ ನಮ್ಗಂತೂ ರಾಯಲ್ ಟ್ರೀಟ್ಮೆಂಟ್ ಇತ್ತು, ನಿಜವಾಗ್ಲೂ ತುಂಬಾ ಇಷ್ಟ ಆಯ್ತು ರೆಸಾರ್ಟ್. ಸೊ ಅದಕ್ಕೋಸ್ಕರ ಇದು ಯಾವುದೇ ಪ್ರಮೋಷನ್ ಅಲ್ಲ, ಹಾನೆಸ್ಟ್ ಆಗಿ ಹೇಳ್ತಾ ಇದ್ದೀನಿ. ಯಾಕೆಂತಂದ್ರೆ ಯಾವ ರೆಸಾರ್ಟ್ ನಮ್ಗೆ ತುಂಬಾ ಇಷ್ಟ ಆಗುತ್ತೋ ಆ ರೆಸಾರ್ಟ್ ಮಾತ್ರ ನಾವು ಯೂಶಲಿ ವ್ಲಾಗ್ ಮಾಡೋದು, ಎಲ್ಲಾ ರೆಸಾರ್ಟ್ ನಾವು ವ್ಲಾಗ್ ಮಾಡಲ್ಲ. ಇದು ಹಾನೆಸ್ಟ್ಲಿ ಪ್ರಮೋಷನ್ ಮಾಡಿದ್ರು ಕೂಡ ಹಾನೆಸ್ಟ್ಲಿ ರೆಸಾರ್ಟ್ ಇಷ್ಟ ಆಗಿದೆ. ಸೊ ಹಂಗಾಗಿ ಹೇಳ್ದೆ. ನಿಮ್ಗೂ ಏನಾದ್ರೂ ಇಷ್ಟ ಇದ್ರೆ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಏನಿದು ಹೆಸರು? Vishma Resort, Visma Resort ಅಂತ ಕೂರ್ಗಲ್ಲಿರೋದು. ನೀವೇನಾದ್ರೂ ಕೂರ್ಗ್ ಸೈಡ್ ಬಂದ್ರೆ ಡೆಫಿನೆಟ್ ಆಗಿ ವಿಸಿಟ್ ಮಾಡಿ. ಫ್ಯಾಮಿಲಿಗಂತೂ ಹೇಳ್ ಮಾಡಿಸಿದ್ದು, ಸೂಪರ್ ಆಗಿದೆ. ಹೆಂಗಿದೆ?
ಸೈಕ್,
ಸೈಕ್ ಕೇಳಿಸ್ಕೊಂಡ್ರಲ್ವಾ ಮೇಡಮ್?
ಸಿಂಪಲ್ ಸೈಕ್,
ಹೆಂಗಿದೆ?
So
Super. Okay, yes, ನಾವು ಕೂಡ
silence, peaceful, ಮನಃಶಾಂತಿ
ನಾಳೆ
ಬೆಳಗ್ಗೆ ಅಂತ
ಅಂತಂದ್ರೆ.
ನಾಳೆ ಕಾಲೇಜ್ ಇಲ್ಲ ಅಂದ್ರೆ ಒಂದ್ ತಿಂಗಳು ಇಲ್ಲೇ ಇದ್ಬಿಟ್ಟು ಹೋಗು.
ನೋಡಿ ಎಲ್ಲ ಆಕ್ಚುಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ವಿಡಿಯೋ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. And thank you so much for watching. ಇದೇ ತರ ನೋಡ್ತಾ ಇರಿ ಅಂಡ್ ಸಪೋರ್ಟ್ ಮಾಡ್ತಾ ಇರಿ. Love you all, bye bye.